ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ-1 ಭೂಗೋಳ ಅಧ್ಯಾಯ 10 ಗ್ಲೋಬ್ ಮತ್ತು ನಕಾಶೆಗಳು ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡ್ಕೋಬೋದು. ಅಭ್ಯಾಸಗಳು: ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲ ಪ್ರಶ್ನೆ ಏನೈತೆ ನೋಡ್ರಿ, ಭೂಮಿಯ ಮಾದರಿಯನ್ನು ಡ್ಯಾಶ್ ಎಂದು ಕರೆಯುವರು. ಭೂಮಿಯ ಮಾದರಿಯನ್ನು ಗ್ಲೋಬ್ ಎಂದು ಕರೆಯುವರು. ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಡ್ಯಾಶ್ ಎನ್ನುವರು. ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ನಕಾಶೆ ಪುಸ್ತಕ ಅಂತೇಳಿ ಕರೀತಾರೆ. ಪ್ರಶ್ನೆ 3, ನಕಾಶೆಗಳಲ್ಲಿ ಮೈದಾನಗಳನ್ನು ಗುರುತಿಸಲು ಡ್ಯಾಶ್ ಬಣ್ಣವನ್ನು ತೋರಿಸಲಾಗಿದೆ. ನಕಾಶೆಗಳಲ್ಲಿ ಮೈದಾನಗಳನ್ನು ಗುರುತಿಸಲು ಹಸಿರು ಬಣ್ಣವನ್ನು ತೋರಿಸಲಾಗಿದೆ. ಪ್ರಶ್ನೆ 4, ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗಳು. ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗಳು ಅಕ್ಷಾಂಶ ಮತ್ತು ರೇಖಾಂಶ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ 1, ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ. ಗ್ಲೋಬ್ನ ಎರಡು ಉಪಯೋಗಗಳು. ಪ್ರಶ್ನೆ 1, ಗ್ಲೋಬ್ನ ಎರಡು ಉಪಯೋಗಗಳು ಏನಂತಂದ್ರೆ, ಮೊದಲನೇದು, ಗ್ಲೋಬ್ ಭೂಮಿಯ ಆಕಾರವನ್ನು ತಿಳಿಯಲು ಸಹಾಯವಾಗುತ್ತದೆ. ಭೂಮಿಯ ಆಕಾರ ಯಾವ ರೀತಿ ಐತೆ ಅನ್ನೋದನ್ನು ತಿಳಿಯಲಿಕ್ಕೆ ಗ್ಲೋಬು ಸಹಾಯವಾಗ್ತತಿ. ಅದೇ ರೀತಿ ಎರಡನೇದು, ಭೂಮಿಯ ಮೇಲಿನ ಖಂಡ, ಸಮುದ್ರ, ಸಾಗರಗಳ ಸನ್ನಿವೇಶ, ಗಾತ್ರ ಮತ್ತು ಆಕಾರವನ್ನು ತಿಳಿಯಲಿಕ್ಕೆ ಕೂಡ ಗ್ಲೋಬ ನೆರವಾಗುತ್ತದೆ. ಇವೆರಡು ಗ್ಲೋಬ್ನ ಎರಡು ಉಪಯೋಗಗಳು. ನಕಾಶೆ ಎಂದರೇನು? ನಕಾಶೆ ಅಂದರೆ ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನು ಸಮತಲದ ಮೇಲೆ ಮಾಪಕಕ್ಕೆ ಅನುಗುಣವಾಗಿ ರೂಪಿಸುವ ಆಕೃತಿಯ ನಕಾಶೆ ಅಂತೇಳಿ, ನಕಾಶೆ ಅಥವಾ ನಕ್ಷೆ ಅಂತೇಳಿ ಕರೀತಾರೆ. ಅಂದ್ರೆ ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನು ಒಂದು ಸಮತಲದ ಮೇಲೆ ಮಾಪಕಕ್ಕೆ ಅಥವಾ ಮಾನಕಕ್ಕೆ ಅನುಗುಣವಾಗಿ ರೂಪಿಸುವ ಒಂದು ಆಕೃತಿಗೆ ನಕಾಶೆ ಅಥವಾ ನಕ್ಷೆ ಅಂತೇಳಿ ಕರೆಯುತ್ತಾರೆ. ನಕಾಶೆಗಳ ವಿವಿಧ ಪ್ರಕಾರಗಳು ಯಾವುವು? ನಕಾಶೆಗಳ ವಿವಿಧ ಪ್ರಕಾರಗಳು ಎರಡದವು. ಒಂದು ಮಾನಕ ಆಧಾರಿತ ನಕ್ಷೆಗಳು, ಇನ್ನೊಂದು ಉದ್ದೇಶ ಆಧಾರಿತ ನಕ್ಷೆಗಳು. ಇವೆರಡೂ ನಕಾಶೆಗಳ ಪ್ರಕಾರಗಳು ಅಂತೇಳಿ ಹೇಳಲಾಗುತ್ತದೆ. ನಕಾಶೆಗಳ ಎರಡು ಉಪಯೋಗಗಳನ್ನು ತಿಳಿಸಿ. ನಕಾಶೆಗಳ ಎರಡು ಉಪಯೋಗಗಳು. ಮೊದಲೇದು, ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡದಂಥ ಸ್ಥಳಗಳ ನಿರ್ದೇಶನ ತಿಳಿಯಲು ಸಹಾಯಕವಾಗ್ತತಿ. ಅದೇ ರೀತಿ ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ, ದ್ವೀಪ ಇವೆಲ್ಲಗಳನ್ನು ಸೂಚಿಸಲಿಕ್ಕೂ ಕೂಡ ಸಹಾಯಕವಾಗಿರುವುದು ಯಾವುದಂತಂದ್ರೆ ನಕಾಶೆಗಳು.
ನಕಾಶೆಗಳ ಎರಡು ಉಪಯೋಗಗಳನ್ನು ತಿಳಿಸಿ. ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡ ಮುಂತಾದವುಗಳ ಸ್ಥಳ ನಿರ್ದೇಶನ ತಿಳಿಯಲು ಸಹಾಯಕವಾಗುತ್ತದೆ. ಎರಡು, ಭೌತಿಕ ಲಕ್ಷಣಗಳಾಗಿರುವಂಥ ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ, ದ್ವೀಪ ಮುಂತಾದವುಗಳನ್ನು ಸೂಚಿಸಲಿಕ್ಕೂ ಕೂಡ ಸಹಾಯಕವಾಗುತ್ತದೆ. ಮಾನಕ ಎಂದರೇನು? ಭೂಮಿಯ ಮೇಲಿನ ವಾಸ್ತವ ದೂರಕಕ್ಕೂ ಮತ್ತು ನಕಾಶೆ ಮೇಲಿನ ವಾಸ್ತವ ದೂರಕಕ್ಕೂ ಇರುವ ಪರಿಮಾಣಕ್ಕೆ ಏನಂತಾರಂದ್ರೆ ಮಾನಕ ಅಂತೇಳಿ ಹೇಳಲಾಗುತ್ತದೆ. ಭೌಗೋಳಿಕ ಸಂಕೇತಗಳು ಎಂದರೇನು? ಭೌಗೋಳಿಕ ಸಂಕೇತಗಳು ಅಂತಂದ್ರೆ ಒಂದು ಸಂಕೇತವು ಒಂದು ವಸ್ತುವಿನ ಕಲ್ಪನೆಯಾಗಿರುತ್ತದೆ. ಅದೇ ರೀತಿ ಭೌಗೋಳಿಕ ಲಕ್ಷಣ ತಿಳಿಯಲು ಬಳಸುವಂಥ ಸಂಕೇತಗಳು ಭೌಗೋಳಿಕ ಸಂಕೇತಗಳು. ಇಲ್ಲಿ ನೋಡ್ರಿ, ಈ ಚಿತ್ರದಲ್ಲಿ ಕೊಟ್ಟಿರುವಂಥ ಜಲಭಾಗಗಳನ್ನ ನೀಲಿ ಬಣ್ಣದಿಂದ ಗುರುತಿಸಲಾಗುತ್ತದೆ. ಅದೇ ರೀತಿ ಮೈದಾನ ಮತ್ತು ತಗ್ಗು ಪ್ರದೇಶವನ್ನು ಹಸಿರು ಬಣ್ಣದಿಂದ, ಹಳದಿ ಬಣ್ಣದಿಂದ ಮೈದಾನಗಳಿಗಿಂತ ಎತ್ತರವಾದ ಭೂಭಾಗಗಳು, ಬೆಟ್ಟ ಅಥವಾ ಎತ್ತರದ ಪರ್ವತಗಳನ್ನು ಕೇಸರಿ ಕಲರ್ದಿಂದ, ಅದೇ ರೀತಿ ಬ್ರೌನ್ ಕಲರಿಂದ ಅತಿ ಎತ್ತರವಾದ ಪರ್ವತಗಳು, ಬಿಳಿ ಕಲರ್ದಿಂದ ಹಿಮದಿಂದ ಆವೃತವಾದ ಪ್ರದೇಶಗಳನ್ನು ಸೂಚಿಸಲಾಗುತ್ತದೆ. ನಕ್ಷೆಯ ಪ್ರಮುಖ ಮೂಲಾಂಶಗಳಾವುವು? ನಕ್ಷೆಯ ಪ್ರಮುಖ ಮೂಲಾಂಶಗಳು ಯಾವಂತಂದ್ರೆ ಒಂದು ಶೀರ್ಷಿಕೆ, ಮಾನಕ, ಅಕ್ಷಾಂಶ ಮತ್ತು ರೇಖಾಂಶ, ದಿಕ್ಕು, ಸೂಚಿ. ಇವು ಏನಂತಂದ್ರೆ ನಕ್ಷೆಯ ಪ್ರಮುಖ ಮೂಲಾಂಶಗಳಾಗಿವೆ. ಆತ್ಮೀಯರೇ, like, share and subscribe. Thank you for watching this video.